ನಮಸ್ಕಾರ ಸ್ನೇಹಿತರೆ, ಫೆಲಿಸ್ ಫಿಲ್ಮ್ಸ್ ಅವರು ಈ ನೀಲಗಿರಿ ಕಾಡುಗಳ ಮಧ್ಯೆ ಇರುವಂಥ ವನ್ಯಜೀವಿಗಳ ಬಗ್ಗೆ ಒಂದು ಅದ್ಭುತವಾದ ಡಾಕ್ಯುಮೆಂಟ್ರಿ ಮಾಡಿದ್ದಾರೆ. ಅದನ್ನು ನೋಡ್ತಾ ಇದ್ದರೆ ಎಷ್ಟೊಂದು ಸರಿ ಇದೇನಾದರೂ ಟೆಕ್ನಾಲಜಿನ, ಅನಿಮೇಷನ್ನ, AI use ಮಾಡಿದಾರಾ ಅನ್ಸುತ್ತೆ. ಇಲ್ಲ, ಅದು ಎಷ್ಟು ವರ್ಷ ತಗೊಳ್ತೋ ಗೊತ್ತಿಲ್ಲ ಅವ್ರಿಗೆ. ಆದರೆ ಕಾಡಿನಲ್ಲೇ ಇದ್ದು ಅತ್ಯಂತ ಅದ್ಭುತವಾಗಿ ಪ್ರತಿಯೊಂದು ಪ್ರಾಣಿಗಳು, ಕೀಟಗಳ ಬಗ್ಗೆ ಚಿತ್ರಿಸಿ ಅದರ ಬಗ್ಗೆ ವಿವರಿಸಿದ್ದಾರೆ. ಅದನ್ನು ನೋಡೋದೇ ಒಂದು ಅದ್ಭುತ, ಕಣ್ಣಿಗೆ ಆನಂದ, ಆಮೇಲೆ ನಮ್ಮನ್ನು ಯೋಚನೆ ಕೂಡ ಹಚ್ಚುತ್ತೆ. ಅದನ್ನು ಸ್ಪ್ರೌಟ್ಸ್ ಎಜು ಟೂರ್ಸ್ ಅವರು ನಿನ್ನೆ ದಿನ ಒಂದು ಸಿನಿಮಾ ಥಿಯೇಟರ್ನಲ್ಲಿ ಎಲ್ಲರನ್ನೂ ಕರೆದು ಅದನ್ನು ಆರ್ಗನೈಸ್ ಮಾಡಿದರು. ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡಿದರು ಕಾರ್ಯಕ್ರಮ. ಸೊ ಸಿನಿಮಾ ನೋಡ್ತಾ ಇದ್ವಿ. ನೋಡ್ತಾ ಇದ್ದಾಗ ಒಂಥರ ಮಂತ್ರಮುಗ್ಧರಾಗೋಗ್ತೀವಲ್ಲ, ಹಾಗೆ ನೋಡ್ತಾ ಇದ್ದೆ. ನೋಡ್ತಾ ಇದ್ದಾಗ ಅದರಲ್ಲಿ ಪ್ರತಿಯೊಂದು ಫ್ರೇಮು, ಪ್ರತಿಯೊಂದು ಸೆಕೆಂಡು ತುಂಬ ಚೆನ್ನಾಗಿತ್ತು. ಅದರಲ್ಲಿ ಒಂದು ವಿಷಯ ನೋಡಿದಾಗ ನನಗೆ ನಮ್ಮ ಮಕ್ಕಳ ಬಗ್ಗೆ ಏನೋ ಹೊಳೆಯೋಕ್ಕೆ ಶುರುವಾಯಿತು. ಏನಪ್ಪ ಅಂತಂದರೆ, ಒಂದು ಸುಂದರವಾದ ದೊಡ್ಡ ಪಕ್ಷಿ, ದೊಡ್ಡ ಕೊಕ್ಕಿನ ಪಕ್ಷಿ, ಹಾರ್ನ್ಬಿಲ್ ಕೇಳಿರ್ತೀರ. ಇದು ಆ ನೀಲಗಿರಿ ಕಾಡಲ್ಲಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಈ ಹಾರ್ನ್ಬಿಲ್ಗಳು ದೊಡ್ಡ ಒಂದು ಮರ, ಆ ಮರದ ಮಧ್ಯದಲ್ಲಿ ಅಥವಾ ಮೇಲೆ ಒಂದು ಸಣ್ಣ ರಂಧ್ರ, ಆ ರಂಧ್ರದಲ್ಲಿ ಗೂಡು ಕಟ್ಟುತ್ತೆ. ಅಲ್ಲಿ ಅದರ ಮರಿಗಳನ್ನು ಇಡುತ್ತೆ. ಸರಿ, ಮರಿ ಪೋಷಿಸ್ಬೇಕಲ್ಲ, ಇದು ದಿನಾಗ್ಲೂ ಅದಕ್ಕೆ ಹಣ್ಣು ಗಿಣ್ಣು ತಂದುಕೊಟ್ಟು ಊಟ ಕೊಡ್ತಾ ಇರುತ್ತೆ. ಈ ಮರಿ ಬೆಳೆಯೋಕ್ಕೆ ಶುರುವಾಗುತ್ತೆ. ಈ ಮರಿ ಇನ್ನೇನು ಹಾರೋದಕ್ಕೆ ತಯಾರಾಗ್ತಾ ಇದೆ, ಬೆಳೆದಿದೆ, ಸಾಕಷ್ಟು ಶಕ್ತಿ ಪಡೆದಿದೆ ಅಂದಾಗ ಈ ಹಾರ್ನ್ಬಿಲ್ ಇದೆಯಲ್ಲ, ಇದು ಸುಲಭವಾಗಿ ಆ ಮರಿನ ಕಚ್ಕೊಂಡು ಆಚೆ ತಂದು ಕೆಳಗಡೆ ಬಿಸಾಕ್ಬಿಡ್ಬೋದು ಹಾರು ಅಂತ. ಆದರೆ ಅದು ಹಂಗೆ ಮಾಡಲ್ಲ. ಅದು ಅದೇನು ಮಾಡುತ್ತೆ, ಒಂದು ಹುಳನೋ ಹುಪ್ಪಟೆನೋ ಏನೋ ಊಟ ತಗೊಂಡೋಗಿ ಆ ಮರಿಗೆ ಗೂಡಿನ ಆಚೆ ಇನ್ನೊಂದು ಕೊಂಬೆ ಮೇಲೆ ನಿಂತ್ಕೊಂಡು ತೋರ್ಸೋಕೆ ಶುರುವಾಗುತ್ತೆ. ನೋಡಿ ಇಲ್ಲಿದೆ, ತಿನ್ನು ಬಾ ತಿನ್ನು ಬಾ ಅಂತ. ಈ ಮರಿ ಆಚೆ ಬರಕ್ಕೆ ಹೋಗುತ್ತೆ, ಭಾಳ ಕಷ್ಟ, ರಂಧ್ರ ಚಿಕ್ಕದು, ಇದ್ರ ಶರೀರ ದೊಡ್ಡದು, ಭಾಳ ಕಷ್ಟಪಟ್ಟು ನುಸುಳ್ಕೊಂಡು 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 ಆಚೆ ಬರುತ್ತೆ. ಬರೋಕ್ಕೆ ಟ್ರೈ ಮಾಡ್ತಾ ಇರುತ್ತೆ, ಆದ್ರೆ ಅಮ್ಮ ಸಹಾಯ ಮಾಡಲ್ಲ. ಆ ಬರೀ ಆ ಆಹಾರನ ತೋರಿಸ್ತಾ ಇರುತ್ತೆ ಅಷ್ಟೇ, ತಿನ್ಬೇಕು ಅಂದ್ರೆ ಆಚೆ ಬಾ ಅಂತ. ಅದು ಕೊನೆಗೆ ಎಷ್ಟೋ ಕಷ್ಟಪಟ್ಟು ಪಾಪ ಕೆಳಗಡೆ ಬರುತ್ತೆ, ಹಾರಕ್ಕೆ ಹೋಗುತ್ತೆ. ಫಸ್ಟ್ ಟೈಮ್ ಅಲ್ವಾ, ಧಬಕ್ ಅಂತ ಕೆಳಗಡೆ ಬಿದ್ದೋಗುತ್ತೆ. ಕೆಳಗಡೆ ಬಿದ್ರೂ ಅಮ್ಮ ಏನು ಅದನ್ನ ಎತ್ತಕ್ಕೆ ಹೋಗಲ್ಲ, ಅಲ್ಲೇ ನಿಂತ್ಕೊಂಡು ಸ್ವಲ್ಪ ಹತ್ರ ಹೋಗಿ ಮತ್ತೆ ಆಹಾರ ತೋರಿಸ್ತಾ ಇರುತ್ತೆ, ನಿಂಗೆ ಆಹಾರ ಬೇಕು ಅಂದ್ರೆ ಎಗುರು ಮೇಲೆ ಅಂತ. ಸ್ವಲ್ಪ ಹೊತ್ತು ಹಾಗೆ ಪ್ರಯತ್ನ ಪಟ್ಟು ಆ ಸಣ್ಣ ಮರಿ ಇದೆಯಲ್ಲ, ಹಕ್ಕಿ ಮರಿ, ಅದು ಹಾರಕ್ಕೆ ಶುರುವಾಗುತ್ತೆ, ಆನಂದವಾಗಿ ಹಾರ್ಕೊಂಡು ಹೋಗುತ್ತೆ. ಹೀಗೆ ಆ ತಾಯಿ ಹಕ್ಕಿ ಆ ಮರಿ ಹಕ್ಕಿಗೆ ಹಾರೋದನ್ನು ಕಲಿಸುತ್ತೆ. ಇದನ್ನು ತುಂಬ ಚೆನ್ನಾಗಿ ಚಿತ್ರಿಸಿದ್ದಾರೆ ಸ್ನೇಹಿತರೆ. ನೋಡಿದಾಗ ನನಗನ್ಸಿದ್ದು, ಈಗಿನ ಕಾಲದಲ್ಲಿ ನಾವು ಎಷ್ಟೊಂದು ಜನ ಪೇರೆಂಟ್ಸು ನಮ್ಮ ಮಕ್ಕಳನ್ನ ಭಾಳ ಸುಖವಾಗಿ ಸಾಕ್ತೀವಿ ಅಲ್ವಾ, ಅವ್ರಿಗೆ ಒಂದು ಚೂರು ಕಷ್ಟನೇ ಕೊಡೋದಕ್ಕೆ ಇಷ್ಟಪಡಲ್ಲ, ಅಥವಾ ಅವ್ರು ಕಷ್ಟಪಡೋದನ್ನ ನಾವು ನೋಡೋಕ್ಕೂ ಆಗಲ್ಲ ಅಲ್ವಾ. ತುಂಬ ಜನ ಪೇರೆಂಟ್ಸ್ ಅನ್ಕೋತೀವಿ, ನಾವು ಕಷ್ಟಪಟ್ಟಿದ್ದೀವಿ, ನಮ್ಮ ಮಕ್ಕಳು ಕಷ್ಟ ಆಗಬಾರ್ದು, ಚೆನ್ನಾಗಿರಲಿ ಅಲ್ವಾ. ಆಮೇಲೆ ನಮ್ಮಲ್ಲಿ ತುಂಬ ಜನ ಎಕ್ಸ್ಪ್ಲೈನು ಮಾಡ್ತಾ ಇರ್ತೀವಿ, ನಮ್ಗೇನು ಗೊತ್ತೇನ್ರೋ, ನಮ್ಮಪ್ಪ ಪೆನ್ಸಿಲ್ ಇಷ್ಟುದ್ದ ಆಗೋವರೆಗೂ ಪೆನ್ಸಿಲ್ ಕೊಡಿಸ್ತಾ ಇರಲಿಲ್ಲ, ಹೊಸ ಪೆನ್ಸಿಲ್ಲು, ಅರ್ಥ ಆಯ್ತಾ ಅಂತ ಹೇಳಿ ತಕ್ಷಣನೇ ಆ ಮಗು ಕೇಳಿದ ತಕ್ಷಣ ಒಂದು ಫುಲ್ ಬಾಕ್ಸ್ ಪೆನ್ಸಿಲ್ ಕೊಡಿಸ್ಬಿಟ್ಟಿರ್ತೀವಿ. ಯಾಕೆಂದರೆ ನಾನು ಕಷ್ಟಪಟ್ಟೆ, ನನ್ನ ಮಗು ಕಷ್ಟಪಡಬಾರ್ದು ಅಂತ. ಸ್ನೇಹಿತರೆ, ಇಷ್ಟೇ, ಜೀವನದಲ್ಲಿ ಕಷ್ಟಗಳನ್ನೇ ಪಡದೇ ಇದ್ದರೆ ಆ ಶಕ್ತಿನೇ ಬರೋದಿಲ್ಲ. ಜೀವನದ ಸಮಸ್ಯೆಗಳನ್ನು ಎದುರಿಸುವಂತಹ ಆ ಪೊಟೆನ್ಷಿಯಲ್ ಶಕ್ತಿ ಬರಬೇಕಲ್ಲ, ಆ ಶಕ್ತಿನೇ ಕಳ್ಕೊಂಡ್ಬಿಡ್ತಾರೆ ಮಕ್ಕಳು. ಆದ್ದರಿಂದ ಆ ಹಕ್ಕಿ ಮಾಡ್ತಲ್ಲ, ಹಾರ್ನ್ಬಿಲ್ ಹಕ್ಕಿ ಮಾಡ್ತಲ್ಲ, ಆ ರೀತಿ ನಮ್ಮ ಮಕ್ಕಳಿಗೆ ನಾವೇ ನಮಗೆ ಇಷ್ಟ ಇಲ್ಲದೆ ಇದ್ದರೂ ಸ್ವಲ್ಪ ಕಷ್ಟವನ್ನು ತೋರಿಸ್ಬೇಕಾಗತ್ತೆ. ತೋರಿಸಿದಾಗ ಆ ಕಷ್ಟವನ್ನು ಎದುರಿಸುವ ಶಕ್ತಿಯನ್ನು ತಾನು ಆ ಮಗುಗೆ ಬೆಳೆಸುವಂತೆ ನಾವೇ ಸಹಾಯ ಮಾಡಬೇಕಾಗತ್ತೆ. ನಾವು ಆ ರೀತಿ ಸಹಾಯ ಮಾಡಿದಾಗ ಮಾತ್ರ ಆ ಪಕ್ಷಿ ಆದಷ್ಟಕ್ಕದೇ ಹಾರ್ಕೊಂಡೋಯ್ತಲ್ಲ ಶಕ್ತಿಯಿಂದ. ಹಾಗೆ ನಮ್ಮ ಮಕ್ಕಳು ಜೀವನದ ಸಮಸ್ಯೆಗಳನ್ನು ತಮ್ಮಷ್ಟಕ್ಕೆ ತಾವೇ ಎದುರಿಸನ್ನ ಕಲಿತಾರೆ. ಆದ್ದರಿಂದ ಅವರು ಜೀವನದ ಸಮಸ್ಯೆಯನ್ನು ಎದುರಿಸಬೇಕು, ಅದನ್ನು ಕಲಿಸ್ಬೇಕು ಅಂತಂದರೆ ನಮಗೆ ವಿಧಿನೇ ಇಲ್ಲ. ನಾವು ಅವ್ರು ಕೇಳಿದ್ದನ್ನೆಲ್ಲ ಕೊಡಿಸಿ ಎಲ್ಲ ಆರಾಮಗಳನ್ನು ಕೊಡೋ ಬದಲು ಸ್ವಲ್ಪ ಜೀವನದ ಕಷ್ಟಗಳನ್ನು ಮನವರಿಕೆ ಮಾಡಿಕೊಡೋಣ. ಜೀವನದಲ್ಲಿ ಬರೀ ಸುಖ ಅಷ್ಟೇ ಅಲ್ಲ, ಕಷ್ಟನೂ ಇರುತ್ತೆ ಅಂತ ತೋರಿಸೋಣ. ಬರೀ ಸಕ್ಸಸ್ ಅಷ್ಟೇ ಅಲ್ಲ, ಫೇಲ್ಯೂರ್ಸು ಇರುತ್ತೆ ಅಂತ ತೋರಿಸೋಣ. ಆಗ ಈ ಸಣ್ಣ ಸಣ್ಣ ವಿಷಯಗಳಿಗೂ ಮಕ್ಕಳು ಅನಾಹುತ ಮಾಡ್ಕೋತಾ ಇದ್ದಾರಲ್ಲ ಪಾಪ, ಸಣ್ಣ ಫೇಲ್ಯೂರು, ಸಣ್ಣ ಚಾಲೆಂಜು, ಇದರಿಂದ ಆಚೆ ಬರ್ತಾರೆ ಅನಿಸುತ್ತೆ. ಆದ್ದರಿಂದ ನಾವು ಈ ಪ್ರಾಣಿ ಪಕ್ಷಿಗಳಿಂದ ಸಾಕಷ್ಟು ಕಲಿಬೇಕೇನೋ ಅನಿಸುತ್ತೆ. ಅದು ಈ ದಿನಮಾನಗಳಲ್ಲಿ ಖಂಡಿತ ಅದರ ಅವಶ್ಯಕತೆ ಇದೆ ಅನಿಸುತ್ತೆ ಅಲ್ವಾ ಸ್ನೇಹಿತರೆ? ನಿಮ್ಗೇನು ಅನಿಸುತ್ತೆ ದಯವಿಟ್ಟು ತಿಳಿಸಿ. Thank you so much for listening. Thank you.